ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Incredible Indumathi's channel. So Dasara ಶುರುವಾಗಿದೆ. ಇವತ್ತು Day 1 of Dasara. ಆದ್ದರಿಂದ ನಾವು ಬನಶಂಕರಿಗೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಬನಶಂಕರಿ ಸ್ವಲ್ಪ ದೂರ ಆಗಿರೋದ್ರಿಂದ ಮಗುನಿಟ್ಕೊಂಡು ಆ ರಶಲ್ಲಿ ಹೋಗೋದು ಕಷ್ಟ, ಯಾಕೆಂದರೆ ತುಂಬಾ ರಶ್ ಇರುತ್ತೆ ಈ ಒಂದು ಸಮಯದಲ್ಲಿ. ಆದ್ದರಿಂದ ನಮ್ಮ ಅಮ್ಮನ ಮನೆಗೂ ನನ್ನ ಮನೆಗೂ ಹತ್ರ ಇರೋ ಒಂದು ದೇವಸ್ಥಾನ ಇದೆ. ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಇದು ಕೋಣನಕುಂಟೆ ಹತ್ರ ಇರೋದು. ತುಂಬಾ ಚೆನ್ನಾಗಿರುತ್ತೆ. 9 ದಿನ 9 ಅಲಂಕಾರ, ದೇವಿ ಅಲಂಕಾರ ಮಾಡಿರ್ತಾರೆ. ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ದೇವಿ ದರ್ಶನ ನೀವು ಪಡೀರಿ. ಮತ್ತು ಈ ಒಂದು ದಸರಾ ಎಲ್ಲರಿಗೂ ಖುಷಿ ತರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಮತ್ತು ನಾವು ಹೋಗಬೇಕಾದ್ರೆ ಈ ತಬಲಾ ಒಂದು ಕಾರ್ಯಕ್ರಮ ನಡೀತಾಯಿತ್ತು. ಸೊ ಪ್ರತಿಯೊಂದು ದಿನವೂ ಒಂದೊಂದು ಕಾರ್ಯಕ್ರಮ ಇರುತ್ತೆ. ನಮ್ಮ ದೇವಿ ದರ್ಶನ ಪಡೆಯೋದಕ್ಕಿಂತ ಮುಂಚೆ ಫಸ್ಟು ನಮ್ಮ ಗಣಪನಿಗೆ ಯಾವಾಗಲೂ ಅಷ್ಟೇ ಫಸ್ಟ್ ನಮಸ್ಕಾರ ಮಾಡಬೇಕು. ಸೊ ಆದ್ದರಿಂದ ಗಣಪನಿಗೆ ಫಸ್ಟ್ ನಮಸ್ಕಾರ ಮಾಡಿ ಅದಾದಮೇಲೆ ದೇವಿ ದರ್ಶನ ಪಡಿತಾ ಇದ್ದೀವಿ. ಸೊ ದೇವಿ ಒಂದು ಅಲಂಕಾರ ಇವತ್ತು Day 1 of Dasara ಅಲಂಕಾರ ಏನಿತ್ತು ಅಂತಂದರೆ ಬೆಣ್ಣೆ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಮತ್ತು ನಾವು ತುಂಬ ವರ್ಷದಿಂದ ಈ ಒಂದು ದೇವಸ್ಥಾನಕ್ಕೆ ಪ್ರತಿಯೊಂದು ಈ ದಸರಾ ಟೈಮಲ್ಲಿ ಒಂದು 9 ಡೇಸ್ ಕಂಟಿನ್ಯೂಸ್ ಆಗಿ ಬಂದು ದೇವಿ ದರ್ಶನ ಪಡಿಬೇಕು ಅಂದ್ಕೊಂಡಿದ್ರು, ಆಗಿರಲಿಲ್ಲ. ಬಟ್ ಈ ಒಂದು ವರ್ಷ ನಾವು ಈ 9 ದಿನ ಸಹ ನಾವು ದೇವಿ ದರ್ಶನ ಪಡಿಬೇಕು ಅಂದ್ಕೊಂಡಿದ್ದೀವಿ. ಸೊ ಇದು Day 1 of Dasara ಆಗಿರೋದ್ರಿಂದ ಇವತ್ತು ಬೆಣ್ಣೆ ಅಲಂಕಾರ. ನಾವು ಕಣ್ಣು ತುಂಬ ದೇವ್ರನ್ನ ನೋಡ್ಕೊಂಡ್ವಿ. ಕೆಲವು ಒಂದು ದೇವಸ್ಥಾನಗಳಲ್ಲಿ ದೇವಿಯ ಒಂದು ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತೆಗಿಯೋಕ್ಕೆ ಬಿಡಲ್ಲ. ಬಟ್ ಇಲ್ಲಿ ಫಸ್ಟೇ ನಾನು ಅಯ್ಯನವ್ರ ಹತ್ರ ಪರ್ಮಿಷನ್ ತೊಗೊಂಡೆ ನಾನು, ಫೋಟೋಸ್ ಮತ್ತು ವೀಡಿಯೋಸ್ ತೊಗೋಬೋದಾ ಅಂತ ಹೇಳಿ. ಬಟ್ ತಗೊಳ್ಳಿ ಅಂತಂದರು. ತುಂಬ ಜನ ತೆಗಿತಾಯಿದ್ರು ಸಹ. ಮತ್ತು ನನ್ನ ಮಗ ಎಷ್ಟು ಚೆನ್ನಾಗಿ ದೇವರ ಒಂದು ದರ್ಶನ ಪಡೆದ ಅವನು ಸಹ. ಮತ್ತು ದೇವ್ರನ್ನ ಕೆಳಗಡೆ ಬಿದ್ದು ಮುಗೀತಾ ಇದ್ದ. ಅವನಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ. ನಾವು ಮಾಡ್ತಾ ಇರ್ಬೇಕಾದ್ರೆ ಅವನು ಸಹ ನೋಡಿಕೊಂಡು ದೇವ್ರನ್ನ ಮುಗಿಯೋದಾಗಲಿ ಮತ್ತು ಊದುಗಡ್ಡಿ ಹಂಚೋದು ಇದನ್ನೆಲ್ಲ ಚೆನ್ನಾಗಿ ಮಾಡ್ತಿರ್ತಾನೆ. ಅದನ್ನು ನೋಡೋದಕ್ಕೇ ತುಂಬ ಖುಷಿಯಾಗುತ್ತೆ ನನಗೆ. ಮತ್ತು ಚಿಕ್ಕ ಮಕ್ಕಳಿಗೆ ಈಗಲಿಂದನೇ ದೇವ್ರಿಗೆ ನಮಸ್ಕಾರ ಮಾಡೋದು ಇದೆಲ್ಲ ಕಲಿಸೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಈ ನವರಾತ್ರಿಯ 9 ದಿನವೂ ಒಂದೊಂದು ದಿನ ಒಂದೊಂದು ಹೋಮ ನಡೀತಾ ಇರುತ್ತೆ ಇಲ್ಲಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಇಲ್ಲೂ ಸಹ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಮತ್ತು ಈ ಒಂದು ರಂಗೋಲಿ ತುಂಬಾ ಚೆನ್ನಾಗಿತ್ತು. ಫಸ್ಟ್ ನಾನು ನೋಡಬೇಕಾದ್ರೆ ಯಾವುದಾದ್ರೂ ಸ್ಟಿಕ್ಕರ್ ಹಾಕಿದ್ದಾರಾ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡಿದ್ಮೇಲೆ ಗೊತ್ತಾಯಿತು ಇದು ರಂಗೋಲಿ ಹಾಕಿರೋದಂತ ಹೇಳಿ. ಬಟ್ ರಂಗೋಲಿ ಇಷ್ಟು ಚೆನ್ನಾಗಿ ಹಾಕ್ಬೋದಾ? ಮತ್ತು ಆ ದೇವಿ ನೋಡಿ ಎಷ್ಟು ಚೆನ್ನಾಗಿದೆ, ರಂಗೋಲಿಯಲ್ಲೇ ಹಾಕಿದ್ದಾರೆ. ಸೊ ಹಾಕಿದವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು, ಅಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ನಾವು ಪ್ರಸಾದ ಕೊಟ್ಟರು, ಸಿಹಿ ಪೊಂಗಲ್ಲು. ಅದನ್ನು ನಾವು ತಿಂದ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಹೋಗಬೇಕಾದ್ರೆ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ಮನೆಗೆ ಹೊರಟ್ವಿ.
Day 1 of Navarathri ದೇವಿಯ ದರ್ಶನ ತುಂಬಾ ಚೆನ್ನಾಗಾಯಿತು. ನೀವು ಸಹ ನನ್ನ ಚಾನಲ್ ಮುಖಾಂತರ ದೇವಿಯ ದರ್ಶನ ಪಡೆದಿರ್ತೀರ ಅಂತ ಹೇಳಿ ಭಾವಿಸ್ತೀನಿ. ನಾನು ನಿಮಗೆ ಡೇ 2 ಆಫ್ ನವರಾತ್ರಿ ದೇವಿ ಅಲಂಕಾರ ಜೊತೆಗೆ ನಾಳೆ ಸಿಗ್ತೀನಿ. Until then, take care guys, bye. ನನ್ನ ಚಾನಲ್ನ ಯಾರಾದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್, ಕಮೆಂಟ್, ಶೇರ್ ಮಾಡಿ.